ವಿಜಯನಗರದಲ್ಲಿ ಒಂದು ಅದ್ಭುತ ಕ್ಯೂಟ್ ಪ್ರಾಣಿ ಒಂದು ಅಥವಾ ಪಕ್ಷಿ ಒಂದು ದೊರೆತಿರುವಂತಹದ್ದು. ಎಸ್, ವಿಶಿಷ್ಟವಾದಂತಹ ಕಿವಿ ಇದೆ, ಗರಿಗಳನ್ನು ಹೊಂದಿರುವಂತಹ ರಾತ್ರಿಯ ವೇಳೆ ಸಂಚರಿಸುವ ಭಾರತೀಯ ಸ್ಕ್ಯಾಪ್ ಗೂಬೆ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ದರೋಜಿ ಕರಡಿಧಾಮದ ಬಳಿ ಪತ್ತೆಯಾಗಿದೆ. ಈ ಗೂಬೆಗಳು ತಮ್ಮ ಛದ್ಮವೇಷದ, ಅಂದ್ರೆ ಛದ್ಮವೇಷ ಅಂತ ಹೇಳಿದ್ರೆ ಮೇಲಗಡೆ ನೀವು ನೋಡ್ತಾ ಇದ್ರಲ್ಲ ಫೆದರ್, ಅದರ ಸಾಮರ್ಥ್ಯದಿಂದಾಗಿ ಪರಿಸರದಲ್ಲಿ ಸುಲಭವಾಗಿ ಗುರುತಿಸಿಕೊಳ್ಳಬಲ್ಲಂತಹ ಒಂದು ಪಕ್ಷಿ ಜಾತಿಯಾಗಿದೆ ಇದು. ಈ ಗೂಬೆಯು ಸುಮಾರು 20ರಿಂದ 25 ಸೆಂಟಿಮೀಟರ್ ಅಂದ್ರೆ 9ರಿಂದ 10 ಇಂಚು ಉದ್ದವಿದ್ದು ಬೂದಿ ಬಣ್ಣವನ್ನು ಹೊಂದಿರುತ್ತೆ, ಕಡು ಬಣ್ಣದ ಕಣ್ಣುಗಳನ್ನು ಹೊಂದಿರುತ್ತೆ. ಅದರ ದೇಹದ ಬಣ್ಣವು ಸುತ್ತಲಿನ ಪರಿಸರಕ್ಕೆ ಹೊಂದಿಕೊಳ್ಳೋದ್ರಿಂದ ಹಗಲಿನಲ್ಲಿ ಇದನ್ನ ಪತ್ತೆ ಹಚ್ಚುವಂತಹದ್ದು ಕಷ್ಟಕರ ಸಂಗತಿಯೇ ಸರಿ. ಪಕ್ಷಿ ಪ್ರೇಮಿಗಳಾದ ಸಬ್ಯಸಾಚಿ ರಾಯ್ ಅವರು, ಶ್ರೀಧರ್ ಪರಮಾಳ್ ಅವರು ಗೂಬೆಯ ವಿಶಿಷ್ಟವಾದಂತಹ ವೆಟ್ ವೆಟ್ ಎಂಬ ಶಬ್ದವನ್ನ ಹಿಂಬಾಲಿಸುವ ಮೂಲಕ ಈ ಗೂಬೆಯನ್ನ ಗುರುತಿಸಿದ್ದಾರೆ. ಇದು ಈ ಪ್ರದೇಶದಲ್ಲಿ ಮೊದಲ ಬಾರಿಗೆ ಪತ್ತೆಯಾಗಿರೋದ್ರಿಂದ ಪರಿಸರ ಪ್ರೇಮಿಗಳಲ್ಲಿ ಅಚ್ಚರಿ ಮೂಡಿಸಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವಂತಹ ವನ್ಯಜೀವಿ ಛಾಯಾಗ್ರಾಹಕ ಪಂಚಯ್ಯಸ್ವಾಮಿ, ಈ ಪ್ರದೇಶದಲ್ಲಿ ಸ್ಕ್ಯಾಪ್ ಗೂಬೆ ಪತ್ತೆಯಾಗಿರುವಂತಹದ್ದು ಸಂತಸದ ವಿಷಯ ಆಗಿದೆ. ಈ ಹಿಂದೆ ಇಲ್ಲಿ ಇಂತಹ ಗೂಬೆಗಳನ್ನ ನೋಡಿರಲಿಲ್ಲ. ಇದು ಇಲ್ಲಿನ ಜೀವಶೈಲಿ ಅಥವಾ ಜೀವ ವೈವಿಧ್ಯತೆಗೆ ಹಿಡಿದಂತಹ ಕೈಗನ್ನಡಿಯಾಗಿದೆ ಅಂತ ತಿಳಿಸಿದರು. ದರೋಜಿ ಕರಡಿಧಾಮದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕಲು ಮುಂದಾಗಿದ್ದಾರೆ.